ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಸುದೀಪ್ ಸರ್ಗೆ ನಮಸ್ಕಾರ. ನಾವು ನಿಮ್ಮ ಅಭಿಮಾನಿಗಳು, ಸಿನಿಮಾಗಳು ಥಿಯೇಟರ್ಗಳು ಸಿನಿಮಾಗಳು ನೋಡ್ತಾ ಇದ್ವಿ. ನಮ್ಮ ಮೊದಲನೇ ಸಿನಿಮಾಗೆ ತಾವು ಬಂದಿದ್ದು ನಮಗೆ ಒಂದು ರೆಡ್ ಕಾರ್ಪೆಟ್ ಹಾಕ್ದಂಗೆ ಆಗಿದೆ ಚಿತ್ರರಂಗಕ್ಕೆ, ಬೀಯಿಂಗ್ ಎ ಪ್ರೊಡ್ಯೂಸರ್. ಸೊ ಹಾಗೇನೆ ನಮ್ಮ ಮಾಧ್ಯಮದ ಅಣ್ಣ ತಮ್ಮಂದರು ಇಷ್ಟು ಜನ ಇಷ್ಟು ಜನ ಈ ಭಾನುವಾರ ದಿವಸ ಸೇರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತಾವೆಲ್ಲ ಬಂದಿರೋದಕ್ಕೆ ತಮಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಅಭಿಮಾನಿ ದೇವರುಗಳು ಇಷ್ಟೊಂದು ಜನ ಬಂದಿದ್ದೀರಾ, ಸೊ ತಮಗೂ ಕೂಡ thanks. ಪ್ರತಿಯೊಬ್ಬರು ಬಂದಿರೋರಿಗೆ, ನನ್ನ ಕುಟುಂಬ ಬಂದಿದೆ, ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ. ಸೊ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thanks. So ಹಾಗೇನೆ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂತಂದ್ರೆ ವಿನಯ್ ಅವರು ಪಾತ್ರ ಬಹಳ, ಆ, ಈ ಸಿನಿಮಾ ಬಂದ್ಬಿಟ್ಟು it is ಇದು ನಾರ್ಮಲ್ ಸಿನಿಮಾ ಅಲ್ಲ. ಅವ್ರು ಇದಕ್ಕೂ ಮುಂಚೆ ಏನ್ ಸಿನಿಮಾ ಮಾಡಿದ್ರೆ ಆ ಸಿನಿಮಾ ಅಲ್ಲ ಇದು. ಎಲ್ಲರೂ ಕಮರ್ಷಿಯಲ್ ಸಿನಿಮಾ ಅನ್ಕೊಂಡಿದ್ರೆ ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ, ಒಂದು ಕಲ್ಟ್ ಕಂಟೆಂಟ್ ಇರುವಂತ ಕಲ್ಟ್ ಸಿನಿಮಾ ಇದು. ಕಲ್ಟು ಇದೆ, ಕಂಟೆಂಟು ಇದೆ ಸಿನಿಮಾದಲ್ಲಿ. ಸೊ ಶ್ರೀಲೇಶ್ ನಾಯರ್ ಅವರು ಬಹಳ ಚೆನ್ನಾಗಿ ಒಂದೊಂದು ಶಾರ್ಟ್ಸು ತಗೊಂಡೋಗಿದ್ದಾರೆ. ಬರೀ ಶಾರ್ಟ್ಸ್ ತಗೊಂಡೋಗಿರೋದು ಒಂದೇ ಅಲ್ಲ, ಅದನ್ನ ಎಡಿಟಿಂಗ್ ಮಾಡೋದು ಸಹ ಡಿಫ್ರೆಂಟ್ ಪ್ಯಾಟ್ರನ್. ಈಗ ಇದಕ್ಕೂ ಮುಂಚೆ ತುಂಬಾ ಸಿನಿಮಾಗಳು ನೋಡಿದೀವಿ, ಈಗ ಎಲ್ಲರಿಗೂ ನೆನಪಿರ್ಬೋದು, ಓಂ ಸಿನಿಮಾದಲ್ಲಿ ರಿವರ್ಸ್ ಸ್ಕ್ರೀನ್ ಪ್ಲೇ ಹೋಗುತ್ತೆ. ಸೊ ಇದರಲ್ಲಿ ಸ್ಕ್ರೀನ್ ಪ್ಲೇ ಹೇಗೆ ಹೋಗಿದೆ ಅಂದ್ರೆ, ಸೊ ಎಲ್ಲರೂ ನೀವು ಆಲೋಚನೆ ಮಾಡೋ ತರ ಹೋಗಿದೆ ಸ್ಕ್ರೀನ್ ಪ್ಲೇ. ಒಂದ್ ಶಾರ್ಟ್ ನೋಡ್ತಾ ಇದ್ದೀರಾ, ಮತ್ತೊಂದು ಏನ್ ಸೀನ್ ಬರುತ್ತೆ ಅದ್ರದ್ದು ಒಂದು ಕ್ಲಿಪ್ಸ್ ಬಂದೋಗುತ್ತೆ. ಸೊ ಅದು ಏನಕ್ಕೆ ಬಂತು ಅಂತ ನೀವು ಯೋಚನೆ ಮಾಡ್ಬೇಕು. ಆ ಥರ ಒಂದು ಹೊಸ ಪ್ರಯತ್ನ ಮಾಡಿದೀವಿ, ಎಲ್ಲರೂ ಸಪೋರ್ಟ್ ಮಾಡಿ ಈ ಥರ ಹೊಸ ಪ್ರಯತ್ನ ಮಾಡಿರೋದ್ರಿಂದ. ಸೊ ಹಾಗೆ ಟೀಮ್ ಸಹ ಎಲ್ಲ ನಮ್ಮ ಡೈರೆಕ್ಷನ್ ಟೀಮ್, ಮಳೆ ಬರ್ತಿತ್ತು, ಎಲ್ಲ ಕೂರ್ಗಲ್ಲೇ ನಾವು ಶೂಟ್ ಮಾಡಿರೋದು. ಸಾಕಷ್ಟು ದಿನ ಮಳೆ ಬರ್ತಿತ್ತು, ಆ ಮಳೆಯಲ್ಲಿ ನಿಂತ್ಕೊಂಡು ತುಂಬಾ ಶ್ರಮ ಪಟ್ಟಿದ್ದಾರೆ. ಆ ಲೀಚಸ್ ಅಂತ ಏನದು ಕನ್ನಡದಲ್ಲಿ ಅಂತಾರೆ, ಜಿಗಣೆ ಜಿಗಣೆ ಸಾರಿ.
ಜಿಗಣೆ.
ಸೊ ಅದೆಲ್ಲ ಇರ್ತಿತ್ತು. ಅದೆಲ್ಲದ್ರ ಮಧ್ಯದಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಟೀಮ್. ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಅವರು ಮ್ಯೂಸಿಕ್ ಎಲ್ಲರೂ ನೋಡಿರ್ತೀರ ನೀವು, ಲೂಸಿಯಾದಲ್ಲಿ ಹೇಗಿತ್ತು ಮ್ಯೂಸಿಕ್ ಅಂತ. ಇದರಲ್ಲಿ ಮ್ಯೂಸಿಕ್ ಕೂಡ ಆ ವಿಷುವಲ್ಸ್ ತಕ್ಕ ಹಾಗೆ ಬಹಳ ಅದ್ಭುತವಾಗಿ ವಿಷುವಲ್ಸ್ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅದು ಇನ್ನೂ ನಿಮಗೆ ಒಂದು ಎನರ್ಜಿ ಡಬಲ್ ಮಾಡುತ್ತೆ. ಹಾಗೆ ನಮಗೆ ರಾಘಣ್ಣ ಇಲ್ಲಿ ಬಂದ ಕೂಡಲೇ ಹೇಳ್ತಾ ಇದ್ರು, ಗೆದ್ಬಿಟ್ರೆ ಅಪ್ಪಾಜಿ ಈ ಸಿನಿಮಾ ಒಳ್ಳೆ ಸಖತ್ತಾಗಿ ಎಲ್ಲ ಆರ್ಗನೈಸ್ ಮಾಡಿದ್ರ ಅಂತ. ಅಪ್ಪಾಜಿ, ನಾನು ದೊಡ್ಡ ಮನೆ ಸಿನಿಮಾ ಮಾಡಿದಾಗಲೇ ಗೆದ್ದಿದ್ದೀನಿ ಅಪ್ಪಾಜಿ. ಯಾವಾಗ ದೊಡ್ಡ ಮನೆ ಸಿನಿಮಾ ಅಂತ ಮಾಡಿದ್ವೋ, ಫಸ್ಟ್ ಫಿಲಮೇ ದೊಡ್ಡ ಮನೆ ಮಾಡಿದ್ವೋ ಆಗ್ಲೇ ನಾವು ಗೆದ್ದಿದ್ದೀವಿ. ಮತ್ತೆ ಎಲ್ಲರೂ ಹೇಳ್ತಿರ್ತಾರೆ ಈ ತರ ಆ, ಬೇರೆ ಭಾಷೆಯವರು ಸಿನಿಮಾ ಬಂದಾಗ ಅದ್ರಲ್ಲಿ ಆಗಿದೆ, ಹೀಗಿದೆ ಹೀಗಿದೆ, ಆ ಸಿನಿಮಾ ಬಗ್ಗೆ ಹೊಗಳ್ತಿರ್ತಾರೆ. ಈ ಸಿನಿಮಾ ನೋಡಿದ ನಮ್ಮ ಕನ್ನಡದ ಜನತೆ ಬೇರೆ ಭಾಷೆ ಜನನ್ನ ಈ ಸಿನಿಮಾ ಹೀಗಿದೆ ಹೋಗಿ ನೋಡಿ ಅಂತ ಹೇಳೋ ತರ ಸಿನಿಮಾ ಆಗಿದೆ. ಸೊ So ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತು ನಮ್ಮ ರಾಖಿ ಅವರು ಈ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಒಂದು thanks ಹೇಳಬೇಕು. ಹಾಗೆ ಮತ್ತೊಂದು ನಮ್ಮ ಹರೀಶ್ ಅರಸು ಅವರು, ಅವರು ತುಂಬ ಸುದೀಪ್ ಸರ್ನ ನಾನು ಮೊದಲಿಂದನೂ ಹೇಳ್ತಾ ಇದ್ದಿದ್ದು ಅವರೇನೆ. ನನ್ನ ಹಾರ್ಟಲ್ಲಿ ಒಂದು ಸಣ್ಣ ಒಂದು ಮೊ ಗಿಡ ಮೊಳಕೆ ನೆಟ್ಟಂಗೆ ಇಟ್ಟಿದ್ರು, ಸರ್ ಸುದೀಪ್ ಸರ್ ಬರೋದಂದ್ರೆ ಕಾರ್ಯಕ್ರಮ ಹೇಗಿರುತ್ತೆ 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 ಅಂತ. ನಾವು ಇಮ್ಯಾಜಿನೇಷನ್ ಅಲ್ಲಿ ಹೋಗ್ತಿದ್ವಿ, ಕನಸು ಕನಸು ಅನ್ನೋ ಥರ ಇತ್ತು. ಇವತ್ತು ನನ್ಸಾಗಿದೆ. ಇವತ್ತು ನಿದ್ದೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಅವ್ರು ಬಂದಿರೋದು ನಮ್ಮಂಥ ಹೊಸ ನಿರ್ಮಾಪಕರಿಗೆ ಇದು ಇಷ್ಟು ಸಪೋರ್ಟ್ ಮಾಡ್ತಿರೋದು ನಿಜವಾಗ್ಲೂ ಸರ್, ನಾವು ಇಂಡಸ್ಟ್ರಿಯಲ್ಲಿ ಇರೋವರೆಗೂ ನಿಮಗೆ ಈ ಒಂದು ಇದಕ್ಕೆ ಋಣಿಯಾಗಿರ್ತೀವಿ. ಸೊ ಹಾಗೆ ಸೊ ಹಾಗೇನೆ ಈ ಸಿನಿಮಾದಲ್ಲಿ ಸಾಕಷ್ಟು ಕಷ್ಟಗಳು ಬಂತು. ಆ ಕಷ್ಟಗಳನ್ನೆಲ್ಲ ನಿಭಾಯಿಸಿದಂಥವ್ರು ಶಿವಗೌಡ ಅಂತ ಹೇಳ್ಬಿಟ್ಟಿದ್ರು. ಸೊ ಬಹಳ ಅಂದ್ರೆ ಸಿನಿಮಾ ಜ ಸ್ಟಾರ್ಟ್ ಆಗೋದು ಸುಲಭವಾಗಿ ಸ್ಟಾರ್ಟ್ ಆಗುತ್ತೆ, ಹೋಗ್ತಾ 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 ಸುಮಾರು ತಿರುವುಗಳು ತಗೊಳುತ್ತೆ. ಆ ತಿರುವುಗಳು ಬಂದಾಗ ಅದನ್ನ ವಾಪಸ್ ಕರ್ಕೊಂಬಂದು ಇದೇ ದಾರಿ ನಮ್ದು, ಇದೇ ಗುರಿ ನಮ್ದು ಅಂತ ಅದಕ್ಕೆ ಜೋಡಿಸುವಂತ ಕೆಲಸ ನಮ್ಮ ಶಿವಗೌಡ ಅವ್ರು ಮಾಡಿದ್ರು. ಸೊ ಅವ್ರಿಗೂ ಕೂಡ thanks ಹೇಳ್ತೀನಿ. ಸೊ ಮತ್ತೆ ಲಾಸ್ಟ್ಗೆ ಎಲ್ರಿಗೂ ಹೇಳೋದು ನಮ್ಮ ಆಡಿಯನ್ಸ್ಗೆ, ಈ ಯಾವುದೇ ಸಿನಿಮಾ ಆಗಲಿ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ. ಪೈರಸಿ ಆದರೆ ಅದಕ್ಕೆ ಸಪೋರ್ಟ್ ಮಾಡಬೇಡಿ. ಪೈರಸಿ ಮಾಡೋರು ಏನೇ ಮಾಡಿದ್ರು ಮಾಡ್ತಿರ್ತಾರೆ, ನಾವು ತುಂಬ ಕಷ್ಟಪಟ್ಟಿರ್ತೀವಿ. ಹಾಗೆ ಟೀಮ್ ತೆರೆ ಮೇಲೆ ನೋಡಿದವ್ರು ಅಷ್ಟೇ ಅಲ್ಲ, ತೆರೆ ಹಿಂದೆನೂ ಸಾಕಷ್ಟು ಜನ ಕೆಲಸ ಮಾಡ್ತಿರ್ತಾರೆ. ಸೊ ಎಲ್ಲರ ಶ್ರಮ ವ್ಯರ್ಥ ಆಗ್ಬಾರ್ದು. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಬರೀ ಇದೊಂದು ಸಿನಿಮಾ ಅಂತಲ್ಲ, ಈಗ ನಾವೆಲ್ಲ ಯಾವುದು ಬೇರೆ ಸಿನಿಮಾನೇ ಆಗಿರ್ಬೋದು ಥಿಯೇಟ್ರಿಗೆ ಹೋಗಿ ನೋಡಿದೀವಿ, ಯಾವುದು ಪೈರಸಿ ಮಾಡಿಲ್ಲ. ತಾವು ಕೂಡ, ನಾನು ಒಬ್ಬ ಫ್ಯಾನ್ ಬಾಯ್, ತಮ್ಮಾಗೆ ಇದ್ದವನು. ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕ್ ನೋಡಿದ್ರೆ ನೀವೆಲ್ಲ ಹೆಂಗಿದ್ರು ಹಾಗೆ ಇದ್ದವನು. ಸೊ ಕಷ್ಟಪಟ್ಟು ಮುಂದೆ ಬಂದಿದ್ವಿ. ಹಾಗೇನೆ ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ಬೇಕು, ಸಿನಿಮಾಗೆ ಸಂಬಂಧ ಪಡದೇ ಇರೋ ವಿಚಾರ ಹೇಳ್ಬೋದೋ ಹೇಳ್ಬೋ ಗೊತ್ತಿಲ್ಲ, ಆದ್ರೂ ಹೇಳ್ ಹೇಳ್ಬೇಕು. ಒಂದು ಮನ್ಸಲ್ಲಿ ಏನಾದ್ರು ಒಂದು ಅನ್ಕೊಂಡು ಹೇಳಿ ಅದು ಆಗಿಲ್ಲ ಅಂದ್ರೆ ಅದೊಂದು ನೋವಿರುತ್ತೆ. ಸೊ ಹಾಗಾಗಿ ಅದು ಹೇಳ್ತೀನಿ. ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರುವಂಥ ವ್ಯಕ್ತಿ. ಸೊ ಹಾಗಾಗಿ ಎಲ್ಲರೂ ಮಾಧ್ಯಮ ಎಲ್ಲ ಇದ್ದಾರೆ. ಸೊ ಎಲ್ಲ ನಮ್ಮ ಜನತೆಗೆ ಏನ್ ಹೇಳ್ತೀನಿ ಅಂತಂದ್ರೆ, ಊಟನ ವೇಸ್ಟ್ ಮಾಡಬೇಡಿ. ಸಾಕಷ್ಟು ಜನಕ್ಕೆ ಊಟನೇ ಇಲ್ಲ ಹೊರಗಡೆ. ನಾನು ಎಲ್ಲಾದ್ರೂ ಹೋದಾಗ ಯಾರಾದ್ರೂ ಅನ್ನ ಚೆಲ್ಲೋದು ಅದು ಇದು ಮಾಡೋದು ನೋಡಿದಾಗ ಬಹಳ ನೋವಾಗುತ್ತೆ. ಸೊ ಹಾಗಾಗಿ ಈ ವೇದಿಕೆ ಮುಖಾಂತರ ಅದೊಂದು ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ರೈತ ಯಾರು ಬೆಳೆದಿದಾರೋ ಅನ್ನನ ಅವ್ರ ಮಕ್ಕಳಿಗೇನೆ ಊಟ ಇಲ್ಲ. Because ನಾನು ರೈತ ಮಗನಾಗಿದ್ದಾಗ ನಮಗೂ ಕೂಡ ಊಟ ಇರ್ಲಿಲ್ಲ, ಬೆಳೆದವ್ರು ನಾವು. ಈಗ ಇಲ್ಲಿ ಯಾರಾದ್ರೂ ಚೆಲ್ತಿರೋದು ನೋಡಿದ್ರೆ ನಮ್ಗೆ ಬಹಳ ನೋವಾಗುತ್ತೆ. ಸೊ ಹಾಗಾಗಿ ಎಲ್ರಿಗೂ, ನಿಮ್ಗೆ ಅಂತಲ್ಲ, ಇವತ್ತು ಎಲ್ಲ ನಮ್ಮ ಜನತೆಗೆ ಹೇಳೋದು, ಸೊ ದಯವಿಟ್ಟು ಊಟನ ಯಾರು ವೇಸ್ಟ್ ಮಾಡಬೇಡಿ. So thank you.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆ, ಇದು ತುಂಬಾ ದೊಡ್ಡ ವೇದಿಕೆ ಆಗ್ಬಿಟ್ಟಿದೆ. ನಮ್ಮ ಸುದೀಪ್ ಸರ್ ಎಲ್ಲ ಬಂದು, ಎ ಪಿ ಅರ್ಜುನ್ ಸರ್, ಮತ್ತೆ ಯುವ ಸರ್, ರಾಘಣ್ಣ, ಆ, ಅಮ್ಮ ಎಲ್ಲ ಬಂದಿದ್ದೀರಾ.
ಸರ್, ಸ್ವಲ್ಪ ಮುಂದೆ ಬಂದ್ಬಿಡಿ ಎಲ್ರು.
ಸೊ ಮೊದಲಿಗೆ ಈ ಫಿಲಮ್ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದಕ್ಕೆ ತುಂಬಾ thanks ಹೇಳ್ತೀನಿ. ಆ, ಸುದೀಪ್ ಸರ್ ಮುಂಚೆಯಿಂದ ನಮ್ಮ ಯೂಟರ್ನ್ಗೂ ಬಂದು ಅನ್ನ ನಮ್ಮ ಕರೆಸಿ ಸಪೋರ್ಟ್ ಮಾಡಿದ್ರು. ಮತ್ತು ಮೊನ್ನೆ ಹೆಜ್ಜಾರು ಟ್ರೈಲರ್ ಟೀಸರ್ ನೋಡ್ಬಿಟ್ಟು ನಮಗೆ ಒಳ್ಳೆ ಬೈಟ್ಸ್ ಕೊಟ್ಟಿದ್ರು. Thank you sir. ಈ ಸಿನಿಮಾಗೆ ಬಂದ್ರೆ, ಒಬ್ಬ ನಿರ್ದೇಶಕ ತುಂಬಾ ಚೆನ್ನಾಗಿ ಕೆಲಸ ಮಾಡಿದಾಗ ಬೇರೆ ಯಾರಿಗೂ ಹೆಚ್ಚು ಕೆಲಸ ಇರಲ್ಲ. ಅದಕ್ಕೆ ಜಸ್ಟ್ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಆಯ್ತು. ಆ ತರದ ಸಿನಿಮಾ ಬಂದು ಪೆಪೆ. ಈ ಸಿನಿಮಾಗೆ ಫಸ್ಟ್ ಇಂದನೂ, ಫಸ್ಟ್ ವಿಜುವಲ್ ನೋಡ್ದಾಗಿಂದನೂ ನಮ್ಗೆ ರೆಗ್ಯುಲರ್ ಆಗಿ ಏನೋ ಮಾಡ್ಬೇಕು ಅನ್ಸಲ್ಲ, ಬೇರೆನೇ ಏನೋ ಮಾಡ್ಬೇಕು ಅನ್ಸುತ್ತೆ. ಆ ತರದೊಂದು ಪ್ರಯತ್ನ ಮಾಡಿದೀವಿ ಇದ್ರಲ್ಲಿ. ಆಮೇಲೆ ಡೈರೆಕ್ಟ್ರು ಬಂದು ಏನ್ ಜಾಸ್ತಿ ಮಾತಾಡಲ್ಲ, ಅವರು ಪ್ರೊಡ್ಯೂಸರ್ ಇಬ್ರು ಜಾಸ್ತಿ ಮಾತಾಡಲ್ಲ. ಸೊ ಕೆಲ್ಸದ ವಿಚಾರದಲ್ಲೂ ಅಷ್ಟೇ, ನಾವು ರೀ ರೆಕಾರ್ಡಿಂಗ್ ಆಗೋ ಟೈಮ್ನಲ್ಲಿ ಫಸ್ಟ್ ರೀಲ್ ಬಂದು ನೋಡ್ಬಿಟ್ಟು, ಸರ್ ನೀವು ಮಾಡಿ ಸರ್ ಮಾಡ್ತೀನಿ ಅಂದ್ಬಿಟ್ಟು ಹೊರಟೋದ್ರು ಅವರು. ನೆಕ್ಸ್ಟ್ ಎಲ್ಲ ಏನು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅದೇನಾಗುತ್ತೆ ಅಂದ್ರೆ, ಹಂಗ ಹೋದಾಗ ನಮ್ಗೆ ಕೆಲಸ ಈಸಿ ಆಗಲ್ಲ, ಭಯ ಶುರುವಾಗುತ್ತೆ. ಯಾಕಂದ್ರೆ ಎಲ್ಲಾ ಜವಾಬ್ದಾರಿ ನಮ್ ನಮ್ಮ ಮೇಲೆ ಹಾಕ್ಬಿಟ್ಟಿರ್ತಾರೆ. ಆ ತರ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಮಾಡ್ಸಿದಂತ ಫಿಲಮ್ ಬಂದು ಪೆಪೆ. ಆಮೇಲೆ ಇನ್ನು ಕೆಲವು ಈ ಟ್ರೈಲರ್ಗಳು ಆಗಿರ್ಬೋದು, ಕೆಲವು ಟೈಮ್ ಲಾಸ್ಟ್ ಮಿನಿಟ್ ಅಲ್ಲಿ ಒನ್ ಡೇ ಟೂ ಡೇ ಅಂದ್ರೆ ಟೀಸರ್ಗಳು ಬಿಡ್ಬೇಕಾದ್ರೆ ಆ ಟೈಮಲ್ಲೆಲ್ಲ ಅರ್ಜೆಂಟ್ ಅಲ್ಲಿ ಕೆಲವೆಲ್ಲ ಕೆಲಸ ಮಾಡಿದೀವಿ. ಆ ಟೈಮಲ್ಲೂ ಸರ್ ತಲೆ ಕೆಡಿಸ್ಕೊಬಿಡಿ ಸರ್, ನಾನು ಸೌಂಡ್ ಡಿಸೈನರ್ ಎಲ್ಲ ಮಾಡ್ಕೋತೀನಿ ಅನ್ಬಿಡ್ತಾರೆ. ಈ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ ಅಂತಂದ್ರೆ, ಒಬ್ಬ ನಿರ್ದೇಶಕನಿಗೆ ಅವನ ಕಂಟೆಂಟ್ ಬಗ್ಗೆ ಒಂದು ದೊಡ್ಡ ಕಾನ್ಫಿಡೆನ್ಸ್ ಇದ್ರೆ ಅವರು ಬೇರೆ ಯಾವ ಡಿಪಾರ್ಟ್ಮೆಂಟ್ ಬಗ್ಗೆನೂ ತುಂಬಾ ಪ್ರೆಷರ್ ಹಾಕಲ್ಲ ಅಥವಾ ತಲೆ ಕೆಡಿಸ್ಕೊಳಲ್ಲ. ಆ ತರದೊಂದು ಕಾನ್ಫಿಡೆನ್ಸ್ ಇಟ್ಕೊಂಡು ನಮ್ಮ ಶ್ರೀಲೇಶ್ ಅವರು ಈ ಫಿಲಮ್ ಮಾಡಿದ್ದಾರೆ. ಸೊ ನಾವು ಮ್ಯೂಸಿಕ್ ಕಂಪೋಸರ್ ಆಗಿ ಹುಡುಕ್ತಾ ಇರ್ತೀವಿ, ಏನಾದ್ರು ಒಂದು ಹೊಸ ತರದ ಫಿಲಮ್ ಸಿಗ್ಲಿ ಅಂತ. ಆ ತರದ್ರಲ್ಲಿ ನನಗೆ ತುಂಬಾ ಆ, ಈ ಜರ್ನಿ ಒಂದ್ ಹತ್ತು ವರ್ಷ ಜರ್ನಿನಲ್ಲಿ ಕೆಲವೇ ಕೆಲವು ಫಿಲಮ್ ಸಿಗೋದು. ಆ ತರದ್ರಲ್ಲಿ ಇದು ಒಂದು ನನಗೆ ದೊಡ್ಡ ಆಪರ್ಚುನಿಟಿ ಅಂತ ಹೇಳ್ಬೋದು, ಒಂದೇನೋ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ. ಮತ್ತೆ ನಮ್ಮ ವಿನಯ್ ಸರ್ ವಿನಯ್ ಸರ್ ಫಸ್ಟ್ ಈ ಫಿಲಮ್ ನಲ್ಲಿ ನಮ್ಗೆ ಫಸ್ಟ್ ಫುಟೇಜ್ ತಂದು ತೋರಿಸಿದಾಗ ಅದೊಂಥರ ನಾವ್ ಏನೋ ಅಂದ್ರೆ ತುಂಬಾ ನಾವು ಪ್ರೀತಿಯಿಂದ ನೋಡ್ತಿರೋರ್ ಬಗ್ಗೆ ಒಂದು ನಮ್ಗೆ ಗೊತ್ತಿಲ್ಲದೆ ಇರೋದೊಂದು ಎಮೋಷನ್ ಕ್ರಿಯೇಟ್ ಆಗ್ಬಿಡುತ್ತೆ. ಆ ಫೂಟೇಜ್ ನೋಡಿದ ತಕ್ಷಣ ಆ ತರ ಎಮೋಷನ್ ಕ್ರಿಯೇಟ್ ಆಗುತ್ತೆ ನಮ್ಗೆ. ಈ ತರದ್ ಏನೋ ಒಂದು ಹೊಸ ಲುಕ್ ನಲ್ಲಿ ವಿನಯ್ ಸರ್ ಬಂದಿರೋದು. ಸೊ ಖಂಡಿತ ನಿಮ್ಗೂ ಎಲ್ಲ ಆಡಿಯನ್ಸ್ಗೂ ಅದೇ ಎಮೋಷನ್ ಕನೆಕ್ಟ್ ಆಗುತ್ತೆ ಅಂತ ಅನ್ಕೋತೀನಿ. ಆ, ಮತ್ತೆ ಪ್ರೊಡ್ಯೂಸರ್ಗಳು ಒನ್ಸ್ ಅಗೇನ್, ಸೊ ಯಾವುದೇ ಆ, ಎಲ್ಲ ಹಂತದಲ್ಲೂ ತುಂಬಾ ಕೂಲ್ ಆಗಿ ನಮ್ಮ ಉದಯ್ ಸರ್ ಆಗಿರ್ಬೋದು, ಶ್ರೀರಾಮ್ ಸರ್ ಇರ್ಬೋದು, ಆ, ಇಡೀ ಪ್ರಾಜೆಕ್ಟ್ ನ ನಮ್ಗೆ ಅಷ್ಟೇ ಸಪೋರ್ಟಿವ್ ಆಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. Thank you, thank you sir.
Shri ಅವರು ಈ ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಪ್ರತಿಯೊಬ್ಬ ಕಲಾವಿದರಿಂದ ಕೆಲಸಗಳನ್ನ ತೆಗೆದಿದ್ದಾರೆ. ವಿಶೇಷವಾಗಿ ವಿನಯ್ ಅವರು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಂದೆರಡು ಸೀನ್ಗಳಲ್ಲಿ ನಾನು ಎದುರು ಬದುರಾಗ್ತೀನಿ. ಅದ್ಭುತವಾಗಿ ತಮ್ಮ ಪಾತ್ರವನ್ನ ಪಾತ್ರದ ಒಳ ಹೊಕ್ಕು ಸ ಪಾತ್ರವನ್ನು ಅಭಿನಯಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನೋಡಿದ್ರೆ ರೋಮಾಂಚನ ಆಗತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನು ತೆಗೆದಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡ್ಲಿ. ಇದೇ ಆಗಸ್ಟ್ ಮೂವತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತದೆ. ಪೆಪೆ ಒಂದು ಅದ್ಭುತವಾದಂತಹ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಲಾ ಗಂಗೋತ್ರಿ ಮೂರ್ತಿ ಅಂತ. ನಾನು ಪೆಪೆ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ, ಆದರೆ ಮುಖ್ಯವಾದ ಪಾತ್ರವನ್ನು ಮಾಡಿದ್ದೇನೆ. ಆ, ನಮ್ಮ ನಿರ್ಮಾಪಕರು, ನಿರ್ದೇಶಕರು ತುಂಬ ತುಂಬಾ ಕಷ್ಟಪಟ್ಟು ಈ ಒಂದು ಸಿನಿಮಾನ ನಿಮ್ಮ ಮುಂದೆ ಇಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಮೂವತ್ತನೇ ಆಗಸ್ಟು. ದಯಮಾಡಿ ದಯಮಾಡಿ ಎಲ್ಲ ಪ್ರೇಕ್ಷಕರು ಈ ಸಿನಿಮಾವನ್ನು ಇಷ್ಟಪಟ್ಟು ನೋಡಿ ನೀವೇ ಪ್ರಚಾರ ಮಾಡಬೇಕು. ಯಾಕಂದ್ರೆ ನಿಮ್ಮ publicity is the best publicity ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮಿಂದ ಈ ಒಂದು ಕಾರ್ಯ ಆಗಬೇಕು ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. Thank you.